ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ದಯವಿಟ್ಟು ನಮಗೆ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತು ಏನು ಸ್ಪೆಷಲ್ ಅಂದರೆ ಅಲಸಂದಿ ಕಾಳಿನ ಎಸ್ ಹೆಸ್ರು ಅಥವಾ ಬಸ್ಸಾರು ಅಂತಾರಲ್ಲ, ಅದು ಅಲಸಂದಿ ಕಾಳಿನ ಬಸ್ಸಾರು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಫ್ರೆಂಡ್ಸ್. ಇವಾಗ ನಾನು ಮೊದಲಿಗೆ ಒಂದು ಪಾತ್ರೆಯಲ್ಲಿ ಈ ಅಲಸಂದಿ ಕಾಳನ್ನ ಬೇಯಿಸೋಕ್ಕಿಟ್ಟಿದ್ದೀನಿ. ನೋಡಿ ಇವಾಗ ಬೇಯ್ತಾ ಇದೆ. ಇನ್ನೊಂದು ಕಡೆ ನಾನು ಸಾಂಬಾರಿಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಒಂದು ಬಾಣಲೆಯಲ್ಲಿ ನಾನು ಈರುಳ್ಳಿನ ಹಾಕಿದ್ದೀನಿ. ಯಾಕೆಂದರೆ ಸಾಂಬಾರಿಗೆ ಈರುಳ್ಳಿನ ಹುರ್ಕೋಬೇಕಲ್ಲ, ಅದಕ್ಕೆ ಹುರ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಈ ಕಡೆ ಅಲಸಂದಿ ಕಾಳು ಬೇಯ್ತಾ ಇದೆ. ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯೋಕೆ ಇಟ್ಟಿದ್ದೀನಿ. ಸೊ ನಾನಿವಾಗ ಈರುಳ್ಳಿನ ಹುರ್ಕೊತಾ ಇದ್ದೀನಿ ನೋಡಿ. ಈರುಳ್ಳಿ ಹುರ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಲಸಂದಿ ಕಾಳು ಬೇಯಬೇಕಾದ್ರೆ ಉಪ್ಪನ್ನ ನಿಮಗೆ ಎಷ್ಟು ಸಾಂಬಾರಿಗೆ ಬೇಕು, ಕಾಳಿಗೆ ಬೇಕೋ ಅಷ್ಟನ್ನ ನೀವು ಹಾಕ್ಬಿಡಿ. ಹಾಕಿ ಬೇಯೋಕೆ ಇಟ್ಬಿಟ್ರೆ ಚೆನ್ನಾಗಿ ತೊಳೆದು. ಇವಾಗ ಒಂದು ಕಡೆ ಅದು ಬೇಯ್ತಾಯಿದ್ರೆ ಈ ಕಡೆ ನಾವು ಸಾಂಬಾರೆಲ್ಲ ಸಾಂಬಾರಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ನೋಡಿರಿ, ಇದು ಫೈನಲಾಗಿ ಈರುಳ್ಳಿ ಫ್ರೈ ಆಗಿದೆ. ಇಷ್ಟ ಆದ್ರೇ ಸಾಕು ಈರುಳ್ಳಿ. ಇವಾಗ ನೆಕ್ಸ್ಟ್ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿನೂ ಅದೇ ರೀತಿ ಫ್ರೈ ಮಾಡ್ಕೋಬೇಕು. ನಾನು ಅದೇ ಬಾಣಲೀಲಿ ಬೆಳ್ಳುಳ್ಳಿನೂ ಹುರ್ಕೊತಾ ಇದ್ದೀನಿ. ಬೆಳ್ಳುಳ್ಳಿನ ಅದೇ ರೀತಿ ಫ್ರೈ ಆಗಿಬಿಟ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅವಾಗೆಲ್ಲ ಗ್ಯಾಸ್ ಬರಲಿಲ್ದಾಗ ನಾವು ಒಲೆ ಮೇಲೆ ಸುಡ್ತಾಯಿದ್ವಿ, ಅದು ಇನ್ನೂ ಟೇಸ್ಟ್ ಚೆನ್ನಾಗಿರ್ತಿತ್ತು. ಇವಾಗ ನೆಕ್ಸ್ಟು ನಾನು ಅದೇ ಬಾಣಲಿಗೆ ಜೀರಿಗೆ ಹಾಕಿದ್ದೀನಿ. ಸ್ವಲ್ಪ ಜೀರಿಗೆನ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ. ಇದು ಬಾಣಲೀಲಿ ಫ್ರೈ ಮಾಡೋಕ್ಕೋದ್ರೆ ಮೆಣಸಿನ್ಕಾಯಿ ಅಷ್ಟು ಬೇಗ ಇದು ಫ್ರೈ ಆಗಲ್ಲ, ಸುಟ್ಕೊಳಲ್ಲ. ಸೊ ಅದಕ್ಕೆ ನಾನು ಈ ರೀತಿ ಸುಡ್ತಾಯಿದ್ದೀನಿ. ನೋಡಿರಿ, ಈ ರೀತಿ ಸುಟ್ಟಿದ್ದೀನಿ. ಇವಾಗ ನಾನು ನೋಡಿ ಇದೆಲ್ಲ ಆಗಿದೆ, ಸಾಂಬಾರಿಗೆ ರೆಡಿ ಮಾಡ್ಕೊಂಡಿರೋದು. ಇವಾಗ ಮಿಕ್ಸಿ ಜಾರಿಗೆ ಏನೇನು ಬೇಕು ಅಂತ ಹಾಕ್ತಾಯಿದ್ದೀನಿ ನೋಡಿ. ಕಾಯಿ ಹಾಕಿದ್ದೀನಿ ಮಿಕ್ಸಿ ಜಾರಿಗೆ. ಕಾಯಿ ಒಂದು ಸ್ವಲ್ಪ, ಮತ್ತು ನಾವು ಇವಾಗ ಹುರ್ಕೊಂಡಿದ್ದೀವಲ್ಲ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಜೀರಿಗೆ. ಇವಾಗ ನೋಡಿರಿ, ನಾನು ಅದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ ಹಾಕಿದ್ದೀನಿ. ಇವಾಗ ನೆಕ್ಸ್ಟು ನಾನು ಇದು ನಾವು ಬೇಯಿಸಿರ್ತೀವಲ್ಲ ಕಾಳು, ಅದನ್ನು ಸ್ವಲ್ಪ ಹಾಕಿದ್ದೀನಿ ಸಾಂಬಾರಿಗೆ. ಬೇಯಿಸಿರೋ ಕಾಳನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ರುಬ್ಕೊಂಬಿಡ್ತೀನಿ. ಮತ್ತು ಹುಣಸೆಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ.
ಇಷ್ಟ ಆದರೆ ಇದನ್ನು ನಾವು ಮಿಕ್ಸಿ ಮಾಡ್ಕೊಬೇಕು. ಇವಾಗ ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ನಾವು ಕಾಳು ಯಾವುದ್ರಲ್ಲಿ ಬೇಯಿಸಿದ್ವೋ ಅದೇ ಪಾತ್ರೆಯಲ್ಲಿ ನಾನು ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಜೀರಿಗೆ, ಜೀರಿಗೆ ಅಲ್ಲ ಸಾರಿ, ಸಾಸಿವೆ ಸ್ವಲ್ಪ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಸ್ವಲ್ಪ ಟೇಸ್ಟಿಗೆ ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ ಒಗ್ಗರಣೆಗೆ. ಇದೇನು ಖಾರ ಏನು ಬರಲ್ಲ. ಇವಾಗ ಈರುಳ್ಳಿ ಹಾಕಿದ್ದೀನಿ ನೋಡಿ. ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು, ಸಾಸಿವೆ ಇಷ್ಟು ಒಗ್ಗರಣೆಗೆ ಹಾಕಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ಟು ನಾವು ರುಬ್ಬಿರ್ತೀವಲ್ಲ ಮಿಕ್ಸಿಲಿ, ರುಬ್ಬಿರೋ ಅಂಥ ಮಿಶ್ರಣನ ನಾವು ಇದಕ್ಕೆ ಸೇರಿಸ್ಬೇಕು. ಇದು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ನಾನಿವಾಗ ಮಿಕ್ಸಿ ಮಾಡಿದ್ದೀನಲ್ಲ, ಅದನ್ನು ರುಬ್ಕೊಂಡಿರೋ ಮಿಶ್ರಣನ ಇದಕ್ಕೆ ಹಾಕ್ತಾಯಿದ್ದೀನಿ. ಈ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಮುಂಚೆ ಒಂದು ಸಲ ಸಪಾಕ್ಸಿ ಸೊಪ್ಪಿಂದು ಬಸ್ಸಾರನ್ನ ಹಾಕಿದ್ದೆ, ತುಂಬ ಚೆನ್ನಾಗಿ ವೀವ್ಸ್ ಬಂದಿತ್ತು. ಅದೇ ರೀತಿ ಇದನ್ನು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಇವಾಗ ನಾನು ಎಲ್ಲ ರುಬ್ಬಿರೋ ಮಿಶ್ರಣನ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಮತ್ತು ನಾವು ಕಾಳು ಬೇಯಿಸಿರ್ತೀವಲ್ಲ, ಅದ್ರಲ್ಲಿ ಬಂದಿರುತ್ತಲ್ಲ ರಸ, ಅದನ್ನು ಇದು ಇದಕ್ಕೆ ಆ್ಯಡ್ ಮಾಡಬೇಕು. ನೀರೇನು ಎಕ್ಸ್ಟ್ರಾ ಆ್ಯಡ್ ಮಾಡೋದು ಬೇಡ, ಅದನ್ನು ಹಾಕಿದರೆ ಸಾಕು. ನಾವು ಕಾಳು ಬೇಯಿಸಬೇಕಾದ್ರೆ ಮುಂಚೆನೇ ಉಪ್ಪು ಹಾಕಿರ್ತೀವಲ್ಲ, ಇದಕ್ಕೆ ಉಪ್ಪಿನ ಅವಶ್ಯಕತೆ ಇರಲ್ಲ. ನಿಮಗೆ ಸಾಲ್ಟೇಜ್ ಬಂತು ಅಂತ ನಿಮಗೆ ಅನಿಸಿದರೆ ನೀವು ಉಪ್ಪನ್ನ ಸೇರಿಸ್ಬೋದು. ನೋಡಿ ಯಾವ ರೀತಿ ಬಂದಿದೆ ಅಂತ ಸಾಂಬಾರು. ಇದು ಒಂದು ಕುದಿ ಬಂದರೆ ಸಾಕು. ಇಷ್ಟ ಆದರೆ ನಮಗೆ ಸಾಂಬಾರು ರೆಡಿಯಾಗುತ್ತೆ. ಇವಾಗ ನೆಕ್ಸ್ಟು ನಾವೇನು ಮಾಡಬೇಕು ಅಂದರೆ ಕಾಳನ್ನ ಒಗ್ಗರಣೆ ಮಾಡ್ಕೋಬೇಕು. ಇವಾಗ ನೋಡಿ ಇದು ಕುದಿಯೋಕೆ ಇಟ್ಬಿಟ್ಟಿದ್ದೀನಿ. ಇವಾಗ ನೆಕ್ಸ್ಟು ಇದೊಂದು ಕುದಿ ಬರ್ತಾಯಿದೆ ನೋಡಿ. ಇನ್ನೂ ಸ್ವಲ್ಪ ಕುದಿಬೇಕು ಇದು. ಇವಾಗ ನೆಕ್ಸ್ಟು ನಾವು ಒಂದು ಬಾಣಲೀಲಿ ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದು ಅದೇ ಕಾಳನ್ನ ಒಗ್ಗರಣೆಗೆ ಹಾಕೋಕ್ಕೆ ಸ್ವಲ್ಪ ಎಣ್ಣೆ. ನೆಕ್ಸ್ಟು ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಕಾಳಿಗೆ ಒಗ್ಗರಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ ನೋಡಿ. ನೆಕ್ಸ್ಟು ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾನು ಇವಾಗ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದೇನು ಖಾರ ಬರಲ್ಲ, ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತೇಳಿ ಒಣಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಎರಡು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ರೆ ಎಣ್ಣೆಲಿ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ ಫ್ರೈ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗೂ ಬರುತ್ತೆ. ನೀವೊಂದು ಸಲ ಟ್ರೈ ಮಾಡಿ, ಮತ್ತೆ ಮತ್ತೆ ಮಾಡಬೇಕು ಅಂತ ಅನಿಸುತ್ತೆ. ಈ ರೀತಿ ನಾನು ತೋರಿಸಿರೋ ರೀತಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ನೋಡಿ ಸಾಂಬಾರು ಇಲ್ಲಿ ಪೂರ್ತಿಯಾಗಿ ಕುದೀತಾ ಇದೆ ಇವಾಗ. ಇನ್ನೊಂದು ಇನ್ನೊಂದು ಐದು ನಿಮಿಷ ಇದನ್ನು ಕುದಿಸ್ಬಿಟ್ಟು ಇವಾಗ ನೆಕ್ಸ್ಟು ಇದಾಗಿದೆ ಸಾಂಬಾರು. ಈ ಕಡೆ ನೋಡಿ ಇವಾಗ ಇದು ಆಗ್ತಾ ಇದೆ. ಇದಕ್ಕೆ ಸ್ವಲ್ಪ ನಾವಿವಾಗ ಏನು ಮಾಡಬೇಕು ಅಂದರೆ, ಇದು ಫ್ರೈ ಆದಮೇಲೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿದರೆ ಯಾಕೆ ಅಂದರೆ ನಾವು ಕಾಳಿಗೆ ಅಷ್ಟೇ ಹಾಕಿರ್ತೀವಿ, ಈರುಳ್ಳಿಗೆ ಹಾಕಿರಲ್ಲ. ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕಬೇಕು. ಉಪ್ಪು ಹಾಕಿದ್ಮೇಲೆ ನೆಕ್ಸ್ಟು ನಾವು ನೋಡಿ ಇದು ಫ್ರೈ ಆಗಿದೆ. ಇಷ್ಟಾದರೆ ಸಾಕು, ಈರುಳ್ಳಿ ಎಲ್ಲ ಬೆಂದ್ಬಿಟ್ಟಿದೆ ಚೆನ್ನಾಗಿ. ಇವಾಗ ನೆಕ್ಸ್ಟು ಕಾಳು ನಾವು ಬೇಯಿಸಿರ್ತೀವಲ್ಲ, ಆ ಕಾಳನ್ನ ಆ್ಯಡ್ ಮಾಡಬೇಕು ಇದಕ್ಕೆ. ನೋಡಿ ಇವಾಗ ಕಾಳು ಹಾಕಿದ್ದೀನಿ. ಇದು ಈ ಈ ರೀತಿ ಒಗ್ಗರಣೆ ಕೊಟ್ಬಿಟ್ರೆ ಕಾಳು ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ತಿನ್ನಬೇಕು ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳೆಲ್ಲ ಇದನ್ನು. ಅದಕ್ಕೆ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ನೀವು ಇದೊಂದು ಸಲ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ನೋಡಿ ಇದು ಸಾಂಬಾರು ಆಗಿದೆ. ಇಷ್ಟ ಆದರೆ ಸಾಕು. ನಾನಿವಾಗ ಸ್ಟವ್ ಆಫ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದ್ದಿದೆ ನೋಡಿ. ಇಷ್ಟು ಇದು ಆದರೆ ಸಾಕು. ಇಷ್ಟು ಸಾಂಬಾರು ಆಗಿದೆ ಆಲ್ರೆಡಿ. ಇವಾಗ ನೆಕ್ಸ್ಟು ನಾನು ಇವ ಇಲ್ಲಿ ಕಾಳನ್ನ ಬೇಯಿಸ್ತಾ ಇದ್ದೀನಿ ನೋಡಿ. ಇದು ಎಣ್ಣೆಲೆ ಒಂದು ಐದು ನಿಮಿಷ ಆದ್ರೂ ನಾವು ಇದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಮತ್ತು ಕಾಳು ಉಪ್ಪು ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಕಾಯಿ ತುರಿ ಒಂದು ಒಂದು ಅರ್ಧ ಕಾಯಿ ತುರಿನ ಹಾಕಿದ್ದೀನಿ ನಾನು. ಟೇಸ್ಟು ಚೆನ್ನಾಗಿರುತ್ತೆ ಕಾಯಿ. ಎಣ್ಣೆಲೆಲ್ಲ ಸ್ವಲ್ಪ ಅದು ಬೇಯಬೇಕು. ಇವಾಗ ಒಗ್ಗರಣೆ ಹಾಕಿದ್ದೀನಲ್ಲ, ಬೇಯ್ತಾ ಇದೆ. ಇವಾಗ ಕಾಳು ರೆಡಿ ಆಯಿತು. ಇನ್ನೇನು ಮುಕ್ಕಾಲು ಭಾಗ ಕಾಳಿಂದು ಮುಗೀತು ನೋಡಿ. ಇಷ್ಟ ಆದರೆ ಕಾಳು ಸಾಂಬಾರು ಎಲ್ಲ ಮುಗಿಯುತ್ತೆ. ನೆಕ್ಸ್ಟ್ ನಾವಿವಾಗ ನೋಡಿ ಕಾಳನ್ನ ಹಾಕೊಂಡು ಮುದ್ದೆ ಮಾಡಬೇಕು ಅಂದ್ಕೊಂಡಿದ್ದೆ. ಮುದ್ದೆ ಮಾಡೋಕ್ಕೆ ಮುದ್ದೆ ಊಟ ಮಾಡೋರು ಯಾರೂ ಇರಲಿಲ್ಲ. ಯಾಕೆಂದರೆ ಕಡಲೆ ಮಿಷಿನ್ ಬಂದಿತ್ತು, ಹೊಲಕ್ಕೆ ಹೋಗಿದ್ರು ಮಿಷಿನಿಗೆ ಹಾಕ್ಸೋಕ್ಕೆ. ನಾನು ಒಬ್ಳಿಗೆ ಇನ್ನೇನು ಮುದ್ದೆ ಮಾಡೋದಂತ ಹೇಳ್ಬಿಟ್ಟು ರೈಸ್ನೇ ಹಾಕ್ಕೊಂಡು ನಾನು ತಿನ್ನೋಣ ಅಂತೇಳಿ ಇಟ್ಟಿದ್ದೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ಮುದ್ದೆ ಆಗಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು. ಬಟ್ ಏನು ಮಾಡಲಿ, ಮನೇಲಿ ಯಾರೂ ಇರಲಿಲ್ಲಲ್ಲ, ಅದಕ್ಕೆ ನಾನು ಬರೀ ಸಾಂಬಾರು ಕಾಳು ಅನ್ನ ಊಟ ಮಾಡಿದೆ. ತುಂಬ ಚೆನ್ನಾಗಿತ್ತು. ನಾಳೆ ವಿಡಿಯೋದಲ್ಲಿ ಸಿಗೋಣ friends. Bye bye, love you all, take care.